ಇದ್ದಿಲು ತಯಾರಿಸುವ ವಿಧಾನ ನೋಡೋಣ ಬನ್ನಿ. ವಿಡಿಯೋ ಸ್ವಲ್ಪ ಲೆಂತಿ ಅನಿಸ್ಬೋದು, ಕೊನೆಯವರೆಗೆ ನೋಡಿ, ಅರ್ಥ ಆಗುತ್ತೆ.
ಅದಾದ ಬಳಿಕಣ ಇದು ಕ್ರ್ಯಾಕ್ ಬರುತ್ತೆ ಆರಿದ ಬಳಿಕ.
ಹ್ಞೂ.
ಮತ್ತು ಹೊಳ್ಳಿ ರಿಟರ್ನ್ ಏನದ ರಾಡಿ ಮಾಡಿ ಗಟ್ಟಿಗೆ ಆ ಕ್ರ್ಯಾಕ್ ಎಲ್ಲ ತುಂಬ್ಕೋತ ಬರ್ತೀವಿ.
ಈಗ ಕಟ್ಟಿಗೆ ಹೊಡ್ತೀರಲ್ಲ, ಆ ಕಟ್ಟಿಗೆ ಇದನ್ನ ಮೆತ್ತೀರಿ ಕ್ಲೀನಾಗಿ.
ಮೆತ್ತಿರ್ತೇವೆ.
ಹಾಂ
ಮೆತ್ತಿ ಒಂದು 15 ದಿವಸ ಬಿಡ್ತೀವಿ.
ಹಾಂ ಹಾಂ
15-20 ದಿವಸ ಬಿಟ್ಟಾಗ ಕ್ರ್ಯಾಕ್ ಬರುತ್ತೆ ಅದೆಲ್ಲ ಆರಿ.
ಹಾಂ ಹಾಂ.
ಕ್ರ್ಯಾಕ್ ಬಂದಾಗ ಹೊಳ್ಳಿ ರಾಡಿ ಮಾಡಿ ಪೂರ್ತಿ ತುಂಬ್ಕೋತೀವಿ.
ಎಲ್ಲೆಲ್ಲಿ ಕ್ರಾಕ್ ಬಂದಿರ್ತೈತೆ ಅದನ್ನೆಲ್ಲ ಅದು.
ಹಾಂ, ಕ್ರ್ಯಾಕ್ ಎಲ್ಲೆಲ್ಲಿ ಬಂದಿರ್ತದೆ ಎಲ್ಲ ಪ್ಯಾಕ್ ಮಾಡ್ಕೋತೀವಿ.
ಹಾಂ.
ಪ್ಯಾಕ್ ಮಾಡ್ಕೊಂಡು ಇಲ್ಲೇನು ಬಂದಾವಲ್ಲ ಅಣ್ಣ, ಇವು ಪಾಯಿಂಟ್ ಏನದಾವಲ್ಲ ಇವು, ಇದು ಗುದ್ದದ ಇದು ಎಷ್ಟು.
ಯಾವಣ್ಣ? ಹಾಂ ಅಣ್ಣ. ಹ್ಞೂ. ಗ್ಯಾಪ್ ಬಿಟ್ಟಿರ್ತೀರ ಅದನ್ನ?
ಹಾಂ, ಹೋಲ ಇಲ್ಲ ಅಣ್ಣ, ಹಿಂದ್ಗಡೆ ಆರಿದ ಬಳಕ ತೆಗಿತೀವಿ ಹಡ್ಡಿ.
ಹಾಂ, ಆಮೇಲೆ ತೆಗಿತೀರ. ಹ್ಞೂ ಅಣ್ಣ.
ಇಲ್ಲೊಂದು ಇರುತ್ತೆ. ಆಮೇಲೆ ಇಲ್ಲಿ ಇದು ಇದೇನದ ಇಲ್ಲಿ ಸಣ್ಣ ಸಣ್ಣ ಒಂದು ಉದುಗಳ ಟೈಪ್ ಹೋಲ್ ಹಾಕಿರ್ತೀವಿ.
ಹಾಂ ಹಾಂ
ಮೊದಲೇ ಕಟ್ಗೆ ಒತ್ತು ಬಿಟ್ಟಿರ್ತೀವಿ ಹಸಿ ಇರ್ಲಕ್ಕೆ ಹೋಲ್ ಬರೋ ಟೈಪ್.
ಹಾಂ ಹಾಂ.
ಅಂಡ್ ಇವು ಇಷ್ಟು ಇಲ್ಲೊಂದು ಇಲ್ಲೊಂದು ಹಿಂಗೆ ಏಕಂದ್ರೆ ಸುತ್ತುಗುಟ್ಟ ಇರ್ತಾವೆ.
ಸುತ್ತೂರ್ದು. ಹ್ಞೂ ಅಣ್ಣ.
ಆಮೇಲೆ ಇದು ಮಾರ್ಕಿಂಗ್ ಮಾಡಿರ್ತೀವಿ ಹಸಿ ಇರ್ಲಕ್ಕ.
ಹಾಂ ಹಾಂ.
ಇದು ಹಿಂಗೆ ಮಾರ್ಕಿಂಗ್ ಮಾಡಿರ್ತೀವಿ.
ಓಪನ್ ಮಾಡಿರ್ತೀರಾ?
ಇದ್ರ ಓಪನ್ ಇಲ್ಲಣ್ಣ, ಇದ್ರ ಲೆವೆಲ್ ಇರ್ತೈತಿ.
ಹಾಂ ಅಣ್ಣ. ಹಾಂ.
ಇದು ಬರೀ ಮಾರ್ಕಿಂಗ್ ಮಾಡಿರ್ತೇವೆ ಇಷ್ಟು ಬಾಗ್ಲ ಬಿಡ್ಬೇಕಂತೇಳಿ ಮಾರ್ಕಿಂಗ್.
ಹಾಂ, ಹೆಚ್ಚಿಗೆ. ಹಾಂ
ಮಾರ್ಕಿಂಗ್ ಆದ ಬಳಿಕ ಇದೆಲ್ಲ ಕ್ರ್ಯಾಕ್ ಬಿಟ್ಟು ಒಣಗಿದಾದ ಬಳಿಕ ಇದನ್ನಷ್ಟೇ ಕಟ್ ಮಾಡಿ ಸಣ್ಣ ಬೆಡಗ ತೊಗೊಂಡು ಸಣ್ಣ ಕಟ್ ಮಾಡಿ ಓಪನ್ ಮಾಡ್ಕೋತೀವಿ.
ಹಾಂ.
ಓಪನ್ ಮಾಡ್ಕೊಂಡು ಅದಕ್ಕೆ ಹೊಳ್ಳಿ ತುಸು ಕಟ್ಟಿಗೆ ಹಚ್ಚಿ ಇದು ಊರು ಬರುವಂಗೆ ಮತ್ತು ಇಟ್ಟಿಗೆ ಹಚ್ಚಿ ಮ್ಯಾಕೆ ಕೆಸರು ಲೇಪಿಸ್ತೀವಿ.
ಪ್ಯಾಕ್ ಮಾಡಿ. ಹಾಂ.
ಇದು ಬಾಗಿಲು ರೆಡಿ ಆಯ್ತು.
ಬಾಕ್ಲು. ಬೆಂಕಿ ಹಚ್ಚೋದು ಎಲ್ಲಿ ಹಚ್ತೀರ?
ಬೆಂಕಿ ಎಲ್ಲಿ ಹಚ್ಚೋದಂದ್ರೆ ಈ ಗಾಳಿ ಯಾವ ಸೈಡ್ ಇರುತ್ತೋ ಆ ಸೈಡಿಂದ ಇದು ಪಾಯಿಂಟ್ ಓಪನ್ ಮಾಡ್ತೀವಿ,
ಹಾಂ, ಪಾಯಿಂಟ್ ಓಪನ್ ಮಾಡಿ ಬೆಂಕಿ ಹಚ್ತೀರಿ.
ಬೆಂಕಿ ಹಚ್ಚಿಬಿಡ್ತೀವಿ. ಅಂದ್ ಅಷ್ಟು ಇವು ಪಾಯಿಂಟ್ಗಳು ಓಪನ್ ಇರ್ತಾವೆ,
ಎಲ್ಲ ತೂತೆಲ್ಲ ಅವು ಅವೆಲ್ಲ ಪಾಯಿಂಟ್ಸ್ ಓಪನ್ ಇರ್ತಾವೆ.
ಓಪನ್ ಇರ್ತಾವೆ. ಇದು ಒಂದು ಬೆಂಕಿ ಹಚ್ಚೋದಪ್ಪ ಅಂದ್ರೆ ಅಷ್ಟು ಪಾಯಿಂಟ್ಲೇ ಹೋಗಿ ಹೋಗುತ್ತೆ.
ಹ್ಞೂ ಅಣ್ಣ.
ಇದು ಹೊತ್ಕೋತಂದ್ರೆ ಒಂದು ಅರ್ಧ ತಾಸು ಬೇಕು ಇದಕ್ಕೆ, ಅರ್ಧ ತಾಸು ಪೌಣ ತಾಸು ಬೇಕು.
ಅರ್ಧ ತಾಸು.
ಹಾಂ, ಪೂರಾ ಪರ್ಫೆಕ್ಟಾಗಿ ಉರಿ ತೊಗೊಳಕ್ಕೆ, ಬೆಂಕಿ ತೊಗೊಳಕ್ಕೆ.
ಹಾಂ ಅಣ್ಣ.
ಅದಾದ ಬಳಿಕ ಇದು ಕ್ಲೋಸ್ ಮಾಡಿಬಿಡ್ತೀವಿ.
ಬೆಂಕಿ ಎಲ್ಲ ಆದ್ಮೇಲೆ ಹೊಗೆ ನಿಂತ ಮೇಲೆ ಕ್ಲೋಸ್ ಮಾಡ್ತೀರಾ?
ಇಲ್ಲ, ಇದೊಂದು ಅರ್ಧ ಇಲ್ಲಿ ಬೆಂಕಿ ಹಾಕಿದ ಒಂದು ಅರ್ಧ ತಾಸು ಪೌಣೆ ತಾಸಿಗೆ ಇದನ್ನು ಕ್ಲೋಸ್ ಮಾಡಿಬಿಡ್ತೀವಿ.
ಹಾಂ ಅಣ್ಣ.
ಅಂದ್ ಒಳಗಡೆ ಅದು ಉರಿ ತೊಗೊಂಡಿರ್ತದೆ, ಬೆಂಕಿ ತೊಗೊಂಡಿರ್ತದೆ.
ಹಾಂ.
ಆಮೇಲೆ ಈ ಪಾಯಿಂಟಿಂದ ನೆಕ್ಸ್ಟ್ ಇಲ್ಲೊಂದು ಪಾಯಿಂಟ್ ಇರ್ತದೆ, ಇಲ್ಲೊಂದು ಪಾಯಿಂಟ್ ಇರ್ತದೆ, ಇಲ್ಲೊಂದು ಪಾಯಿಂಟ್ ಇರ್ತದೆ.
ಹ್ಞೂ ಅಣ್ಣ. ಹಾಂ.
ಯಾವ ಪಾಯಿಂಟಿಗೆ ಇದೇ ಪಾಯಿಂಟಿಗೆ ಬರ್ತದೆ ಅಂತ ನಿರ್ದಿಷ್ಟವಾಗಿ ಹೇಳೋಕ್ಕಾಗಲ್ಲ. ಯಾವ ಯಾವ ಪಾಯಿಂಟಿಗೆ ಬೆಂಕಿ ಬರುತ್ತಾ ಆ ಪಾಯಿಂಟ್ ಕ್ಲೋಸ್ ಮಾಡಿ.
ಬೆಂಕಿ ಬಂದು ಬಂದಂಗೆ ಕ್ಲೋಸ್ ಮಾಡ್ತೀರಿ.
ಹಾಂ, ಆಮೇಲೆ ಇವು ಪಾಯಿಂಟಿಗೆ ಪೂರಾ ಮಸ್ಕಾಗಿ ಕಪ್ಪು ಹೊಗೆ ಬರ್ತಿರ್ತದೆ.
ಹಾಂ ಹಾಂ
ಅವು ಕಪ್ಪು ಹೊಗೆ ಬರ್ಲಕತ್ತ ಪಾಯಿಂಟ್ ಬೆಂಕಿ ಬಂದಿಲ್ಲ ಅಂತ. ಅಂದ್ ಪೂರ್ತಿ ತಿಳಿಯಾಗಿ ನೀಲಿ ಹೊಗೆ ಬರುತ್ತೆ ಚಾಲು ಸ್ಟಾರ್ಟ್ ಆಗಿ.
ಹಾಂ. ನೀಲಿ ಹೊಗೆ.
ಹಾಂ, ನೀಲಿ ಹೊಗೆ ಬರಕತ್ತಂದ್ರೆ ಅದು ಪಾಯಿಂಟ್ ಬಂದತ್ತ, ಅದು ಕ್ಲೋಸ್ ಮಾಡಿಬಿಡ್ತೀವಿ.
ಅದನ್ನು ಒಂದೊಂದೇ ಕ್ಲೋಸ್ ಮಾಡ್ಕೊಂತ ಬರ್ತೇವೆ ಸುತ್ತಲೂ ಯಾವ್ಯಾವ ನೀಲಿ ಹೊಗೆ ಬರ್ತಾವೋ ಅವನ್ನ.
ಇವಕ್ಕಂತೂ ತೋಲ್ ಪಾಯಿಂಟ್ ದೊಡ್ಡ ಇರ್ತಾವ, ಬೆಂಕಿ ಕಾಣಿಸ್ ತಕ್ಷಣ ಕ್ಲೋಸ್ ಮಾಡಿಬಿಡ್ತೀವಿ.
ಹಾಂ ಹಾಂ ಹಾಂ.
ನಿನ್ನೆ ಕ್ಲೋಸ್ ಐತದ.
ಇದು ನಿನ್ನೆ ಕ್ಲೋಸ್ ಆಗಿದೆ.
ಅಲ್ಲ, ರೆಡಿ ಅದಾವ ಈಗ ಅದ್ರೊಳಗೆ.
ಹ್ಞೂ
ಅವು ಒಂದೊಂದೇ ಪಾಯಿಂಟ್ ಮುಚ್ಕೊಂತ ಬಂದ್ಬಿಡ್ತೀರಿ ಅಷ್ಟೇ.
ಹ್ಞೂ
ಅಲ್ಲ, ಎಷ್ಟು ದಿವಸ ಬಿಟ್ಟು ತೆಗಿತೀರಣ್ಣ ಕಡೆಗೆ?
ಇದು ಪಾಯಿಂಟ್ ಅಷ್ಟು ಕ್ಲೋಸ್ ಆದವು ಅಂದ್ರೆ ಇಲ್ಲಿ ಸೈಡಿಗೆ ಮಣ್ಣು ಐತಿ, ಇಂಥದ್ದು ಎಕ್ಸ್ಟ್ರಾ ಮಣ್ಣು ಇರುತ್ತೆ, ಅದು ನೀರಲ್ಲಿ ಕಲಸಿ
ಹ್ಞೂ ಹಾಂ ಹಾಂ. ಮತ್ತೆ ರಾಡಿ ಉಗ್ಬೇಕು.
ಹಾಂ ಗಟ್ಟಿಗೆ ಕಲಿಸಿ ರಾಡಿಯರ ಉಗ್ತೀವಿ ಒಂದು, ಇಲ್ಲಾಂದ್ರೆ ಅರ್ಬಿ ತೊಗೊಂಡು ಮೊದಲ ಅರ್ಬಿ ತೊಗೊಂಡು ಸಾರಿಸ್ತಿದ್ದೆವು ಹಿಂದಕ್ಕೆ, ಈಗ ಅದನ್ನು ಬಿಟ್ಟಿದ್ದೀವಿ, ಗಟ್ಟಿಗೆ ರೆಡಿ ಮಾಡಿ ಉಗ್ತಿರ್ತೇವೆ.
ಹ್ಞೂ ಹಾಂ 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 ಹಾಂ. ಹೋಗ್ತೀರಿ. ಅದು ಬೆಂಕಿ ಎಲ್ಲ ಆದಮೇಲೆ ಮತ್ತೆ ಉಗ್ಬೇಕು.
ಹಾಂ, 2 ಟೈಮ್. ಹಾಂ, ಸಾಯಂಕಾಲ ಬೆಳಿಗ್ಗೆ 2 ಟೈಮ್ ಉಗ್ತೀವಿ.
ಹಾಂ ಹಾಂ ಅಣ್ಣ.
2 ಟೈಮ್ ಉಗ್ಗೋದ್ರಿಂದ ಒಂದು 3 ದಿವಸ ಅಥವಾ 4 ದಿವ್ಸಿಗೆ ಅದು ಕೋಲ್ಡ್ ಆಗುತ್ತೆ.
ಹಾಂ ಹಾಂ.
ಕೋಲ್ಡ್ ಆದಾಗ ಅದು ಪಾಯಿಂಟ್ ಓಪನ್ ಮಾಡಿ.
ಅದನ್ನ ಓಪನ್ ಮಾಡಿ ಅಲ್ಲಿ ಒಂದೇ ತಕೊಂತೀರಿ. ಮತ್ತು ಹೊಸ್ದಾಗಿ ಮಾಡಕ್ಕಂದ್ರೆ ಮಸ್ತಾಗಿ ಹೊಸ್ದಾಗಿಂದಾನ ಇದ್ರಾಗ ಇಟ್ಬಿಡ್ತೀರಲ್ಲ ಅಣ್ಣ?
ಇಲ್ಲ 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 ಇಲ್ಲ, ಇದು ಒನ್ ಟೈಮ್ ಕಟ್ಟದೇವು ಅಂದ್ರೆ ಒಂದು 3ರಿಂದ 4 ವರ್ಷ.
ಹಾಂ ಹಾಂ ಹಾಂ.
ಈಗ ಹಂಗ ನಿಂತಿರ್ತೈತೆ ಅಣ್ಣ ಅದು.
ಹ್ಞೂ, ಏ ಬೀಳಲ್ಲ ಬೀಳಲ್ಲ, ಗಟ್ಟಿ ಇರುತ್ತೆ.
ಬೀಳೋದಿಲ್ಲ? ಹಾಂ ಹಾಂ
ಈಗ ಇಟ್ಗಿ ತಕ್ಕಂತ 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 ಒಳಗೆ ಹೋಗ್ಬಿಡ್ತದೆ.
ಹ್ಞೂ, ಇದು ಮ್ಯಾಗಿನ ಇಲ್ಲಿ ಇದು ಮಣ್ಣು ತುಳು ಐತೆ, ಇಷ್ಟೇ ಮಣ್ಣು ಐತೆ, ಒಳಗೆ ಇಟ್ಟಿಗೆ ಅದಾವ. ಇದು ಒಡೆದು ತಗೊಂಡೆ ಅಂದ್ರೆ ಇದೆಷ್ಟು ಪಾಯಿಂಟ್ ಓಪನ್ ಆಗುತ್ತೆ ಇದು ಬಾಗಿಲು.
ಹಾಂ ಹಾಂ ಹಾಂ.
ಹಾಂ,
ಈಗ ಆಮೇಲೆ ಇಲ್ಲಿ ತಕ್ಕಂತ ಒಳಗೆ ಹೋದ್ರೆ ಏನೋ ಪ್ರಾಬ್ಲಮ್ ಅಲ್ಲ, ಬೀಳಲ್ಲ.
ಏನು ಪ್ರಾಬ್ಲಮ್ ಇಲ್ಲ, ಬೀಳಂಗಿಲ್ಲ ಅದು.
ಕೆಸರಿಲ್ಲೇ ಕಟ್ಟಿರ್ತೀರ?
ಹಾಂ ಅಣ್ಣ, ಇಲ್ಲ ಇಲ್ಲ ಇಲ್ಲ, ಕೆಸರ್ಲೆ.
ಎಂಡಿ ಪಂಡಿ ಏನು ಉಪಯೋಗಿಸಲ್ಲ? ಕಟ್ಗೆ ಇಟ್ಟು ಹಂಗೆ ಕಟ್ಟಿಬಿಡ್ತೀರಿ.
ಹಾಂ, ಕಟ್ಟಿಬಿಡ್ತೀವಿ. ಹಾಂ, ಮೊದಲು ಕೆಸರ ಹದಾಗಿ ನೆನೆಸಿಟ್ಟಿರ್ತೇವೆ ಅಣ್ಣ, ಒಂದು 15 ದಿವಸ ನೀರು ಬಿಟ್ಟು ನೆನೆಸಿಟ್ಟಿರ್ತೇವೆ.
ಹಾಂ ಹಾಂ.
ಆಮೇಲೆ ಒಂದು ದಿವ್ಸ ತುಳಿದು ಬಿಡ್ತೇವೆ. ಆಮೇಲೆ ಮರುದಿನ ಹೊಳ್ಳಿ ತುಳಿದು ಕಟ್ತೇವೆ. ಫುಲ್ ಜಿಗಿಯಾಗಿರ್ತದೆ ಕೆಸರು.
ಜಿಗೆ ಇರುತ್ತಲ್ಲ ಅಣ್ಣ. ಇದು 20 ಚೀಲದ ಮೇಲೆ ಬರುತ್ತೆ ಅಣ್ಣ.
ಹಾಂ, ದೊಡ್ಡ ಚೀಲ. ಮತ್ತು ಇವು ಸಣ್ಣ ತುಂಬಿದ್ರಂತೂ ಒಂದು 40 ಮುಂದೆ ಆತವ, 40-50ರ ತನಕ ಆತವು.
ಹಾಂ ಹಾಂ. ಅದ ಅದ. ಅಲ್ಲಣ್ಣ, ಇದು ಐತಲ್ಲ, ಒಂದು ಇದ್ರದ್ದ ಎರಡು ಇದ್ರದ್ದು, ಇವು ಎರಡರದ್ದು ಸೇರಿ ಇಷ್ಟು ಬರುತ್ತೆ, ಒಂದು 20 ಚೀಲ ಆಗುತ್ತೆ.
ಇದು ಎರಡು ತುರ್ದು. ಹಾಂ, ಏ ದೊಡ್ಡ ಅಣ್ಣ, ಅವು ನಮ್ಮ ತಲೆ ಬರೋಬರಿ ಬರ್ತಿದ್ವು ಮೊದಲ.
ಹ್ಞೂ ಹ್ಞೂ ಹ್ಞೂ.
ಅವು ಇಷ್ಟು ದೊಡ್ಡ ಇರ್ತಿದ್ವು
ಇವು ಗೊಬ್ಬರ ಚೀಲ ಇರ್ತಾವಲ್ಲ ಅವು ಆದ್ರೆ?
ಅವು. ಆದ್ರೆ ಒಂದು 50 ಚೀಲ ಮುಂದೆ ಆಗುತ್ತಣ್ಣ,
ಹ್ಞೂ ಹ್ಞೂ ಹ್ಞೂ.
ಒಂದು 60-65 ಚೀಲ ತನಕ ಆತವ.
ಇದು 65 ಚೀಲ ಆಗುತ್ತೆ. ಅಥವಾ ಒಂದೇಟ್ ಹಿಂಗೆ ಮಾಡ್ಕೊಂಬಿಟ್ರೆ ಸಾಕು.
ಇಂಥದ್ದೊಂದು ಬಡಿ ಕಟ್ಬೇಕಾದ್ರೆ ಕನಿಷ್ಠ ಅಂದ್ರೆ 20,000 ಖರ್ಚಿಗೆ ಬರ್ತದೆ.
20 ಬರುತ್ತೆ. ಒಂದು ರೆಡಿ ಮಾಡೋಕೆ 20,000 ಬರುತ್ತೆ
ಹ್ಞೂ, ಒಂದು ಸಲ ಸ್ಟಾರ್ಟಿಂಗ್
ಒಂದು ಸಲ ಸ್ಟಾರ್ಟಿಂಗ್. ಒಂದು ಸಲ ಮಾಡಿದ್ರೆ ಒಂದು 2-3 ವರ್ಷ ಬರುತ್ತೆ.
ಒಂದು 2-3 ವರ್ಷ.
ಹಾಂ ಹಾಂ
ಅದು ಮಳೆಗಾಲದಲ್ಲಿ ಮಳೆ ಒಳಗೆ ತೊಯ್ಸ್ಲಿಲ್ಲಪ್ಪ ಅಂದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ.
ಹಾಂ ಹಾಂ. ಬಟ್ ಪ್ಯಾಕ್ ಮಾಡ್ಬೇಕು ಮಳೆಗಾಲದಾಗ.
ಮಳೆಗಾಲದಾಗ ಮಳೆ ಬೀಳೋದ್ರಿಂದ ತೊಳ್ಕೊಂಡು ತೆಳಗೆ ಬರ್ತಿರ್ತದೆ, ಬರೀ ಮಣ್ಣು ಅಷ್ಟೇ ಇರ್ತದೆ, ತೊಳ್ಕೊಂಡು ತೆಳಗೆ ಬರ್ತಿರ್ತದೆ ಅದು.
ಹಾಂ,
ಹಂಗಾಗಿ ಜರ ಹಾಳಾಗುತ್ತೆ.
ಕ್ಲೀನಾಗಿ ಪ್ಯಾಕ್ ಮಾಡಿಬಿಡ್ತೀರಲ್ಲ ನಾವು ಮಳೆಗಾಲದಾಗ.
ಹ್ಞೂ, ಕಾಗದ ಹಾಕಿದ್ವಿ.
ಮಳೆ ಬರುವ ಹೊತ್ನ್ಯಾಗ ಅಷ್ಟೇ.
ಹಾಂ ಹಾಂ.
ಅದು ಮತ್ತೆ ಒಳಗೆ ಬೆಂಕಿ ಹಾಕಿದ್ದೇವೆ ಅಂದ್ರೆ ಹಾಕಂಗಿಲ್ಲ.
ಹಾಕಲ್ಲ, ಬೆಂಕಿ ಇದ್ದರೆ ಏನಾಗಲ್ಲ.
ಹ್ಞೂ, ಏನಾಗಂಗಿಲ್ಲ.
ಮಳೆಗಾಲದಾಗೂ ಮಾಡ್ತೀರಾ ಇವನ್ನ?
ಹ್ಞೂ, ಮಳೆಗಾಲದಾಗ ರೇಟ್ ಚೆನ್ನಾಗಿರ್ತಣ್ಣ.
ಅವಾಗ ಈಗ ಸುಮ್ಮ ಸ್ವಲ್ಪ ಮಾಡೀರಿ ಈಗ.
ಈಗ ಸ್ವಲ್ಪ ನಮ್ಮ ಖರ್ಚು ಜಗ್ಬೇಕಲ್ಲ, ಆಗ ಕಟ್ಟಿಗೆ ಕೊಡೋಕ್ಕೆ, ಆಮೇಲೆ JCB ಕೆತ್ತರ್ಸಕ್ಕೆ.
ಹಾಂ ಹಾಂ. ಹಾಂ ಹಾಂ. ಬಡ್ಡಿನೂ ತೆಗಿಸ್ತೀರಾ ಅವನ್ನ?
ಹೌದಣ್ಣ, ಇದೆಲ್ಲ ಬಡ್ಡಿನೇ ಇದು, ಇದು ಬಡ್ಡಿನೇ ಇದು, ಇದು ಬಡ್ಡಿನೇ ಇದು.
ಏ, ಇದು ನೋಡಲ್ಲ, ಕಟ್ಟಿಗೆ ಆದಂಗೆ ಐತಿ ಇದು, ಕಟ್ಟಿಗೆ ಆದಂಗೆ ಐತಿ ಇದು, ಪೂರ್ತಿ ಇದ್ಲಿ ಇದು.
ಹಾಂ ಹಾಂ.
ನಾನು ಇಲ್ಲಿ ನೋಡು, ಕಟ್ಟಿಗೆ ಮಾಡಿ ನಾನು ಪೂರ್ತಿ
ಅಣ್ಣ. ಹಿಂಗೆ ತೊಗೊಂಡು ಹಿಂಗೆ ಒಗಡಿದ್ರೆ ಅದು ಸುದ್ದ ಚೂರು ಚೂರು ಆಗುತ್ತೆ ಅದು.
ಹಾಂ ಹಾಂ ಹಾಂ. ಹಾಂ ಹಾಂ. ಎಲ್ಲ ಪುಡಿ ಇದ್ಲು ಕರೆಕ್ಟ್ ಇದ್ಲು ಐತಿ ಇದು.
ಅಣ್ಣ ಈಗ ಇದು ಐತಲ್ಲ,
ಹಾಂ ಅಣ್ಣ. ಇರಲಿ ಬಿಡಿ.
ಇಲ್ಲಿ ತೊಗೊಂಡು ಬೆಂಕಿ ಕಡ್ಡಿ ತೊಗೊಂಡು ಗೀರಿದ್ರೆ ಉರಿ ಆಗುತ್ತೆ
ಹಾಂ, ಉರಿ ಆಗುತ್ತಲ್ಲಣ್ಣ. ಇದನ್ನು ಮಾರಿದ್ರೆ 18, ಈಗ 17 18 ಅಂದೆಲ್ಲಣ್ಣ ಕೆಜಿಗೆ.
ಕೆಜಿಗೆ. ಹ್ಞೂ,
ಮಳೆಗಾಲ್ದಾಗ ಚೆನ್ನಾಗಿರುತ್ತೆ.
ಮಳೆಗಾಲದಾಗ 22, 23, 25, 26, 27, 28ರ ತನಕ, 30ರ ತನಕ ಮಾರು.
ಮಾರ್ಕೆಟ್ ಮುಂಬೈ ಅಂದೆಲ್ಲಣ್ಣ?
ಇಲ್ಲಣ್ಣ, ಈಗ ಮುಂಬೈ ಹೋಗುತ್ತೆ, ಗೋವಾ ಹೋಗುತ್ತೆ, ಸೂರತ್ ಹೋಗುತ್ತೆ, ಎಲ್ಲ ಕಡೆ ಹೋಗುತ್ತೆ.
ಹಾಂ ಹಾಂ, ಎಲ್ಲ ಕಡೆ ಹೋಗಿ.
ಅಂದ್ರೆ ಜಾಸ್ತಿ ಇಲ್ಲೇ ನಮ್ಗೆ ಹತ್ತಿರ ನೇರಾಗೋದು ಮುಂಬೈ ನೇರಾಗುತ್ತೆ.
ನೀವು ಒಯ್ತೀರಾ ಇಲ್ಲಿಂದ?
ಇಲ್ಲ ಇಲ್ಲ, ಪಾರ್ಟಿಗಳು ಬರ್ತಾರೆ.
ಪಾರ್ಟಿಗಳು ಅವರ ಬಂದು ತಗೊಂಡು ಹೋಗ್ತಾರೆ.
ಆದರೆ ಇದ್ರ ಜೋಡಿ ಹೈರಾಣ ಜಾಸ್ತಿ ಐತಣ್ಣ,
ಹೈರಾಣ ಜಾಸ್ತಿ.
ಹೈರಾಣ ಜಾಸ್ತಿ ಐತಿ ನೋಡೋಣ. ನಮ್ಮೆಲ್ಲ ಸ್ವಲ್ಪ ಸಾರಿ ಭೂಮಿ, ಹೊಟ್ಟಿಗೆ ತಿನ್ನಕ್ಕೆ ಏನು ಬೇಕೋ ಅದನ್ನ ಅಷ್ಟು ಬೆಳ್ಕೊತೀವಿ. ರೊಕ್ಕದ ಲಾಭ ಅಂದ್ರೆ ಇದೆ. ಅಲ್ಲಿ ನೋಡ್ರಿ, ಅದು ನಮ್ಮ ಕಾಕಂದು ಎರಡು ಐತಿ ಅದು.
ಹಾಂ ಹಾಂ.
ಅದು ಇಟ್ಗಿಲಿ ಕಟ್ಟಿದ್ದು.
ಇಟ್ಟಿಗೆಲಿ ಕಟ್ಟೈತಲ್ಲಣ್ಣ?
ಹಾಂ, ಇಟ್ಟಿಗೆ ಮಣ್ಣು ಎರಡು ಮಿಕ್ಸ್ ಮಾಡಿ ಕಟ್ಟಿದ್ದು ಅದು.
ನೋಡಿ ಸ್ನೇಹಿತರೆ, ಇದ್ದಿಲು ಇದೆಯಲ್ಲ, ಇದರಿಂದ ತುಂಬ ಪ್ರಯೋಜನಗಳಿವೆ. ಏನಪ್ಪ ಅಂದರೆ, ಉದಾಹರಣೆಗೆ ಹೇಳ್ಬೇಕಪ್ಪ ಅಂದರೆ, ನನಗೆ ಗೊತ್ತಿರೋದು ರೈತರ ಬಗ್ಗೆ, ಆದ್ದರಿಂದ ರೈತರದ್ದೇ ಸ್ವಲ್ಪ ಹೇಳ್ತೀನಿ. ಈ ಇದ್ದಿಲು ಇದೆಯಲ್ಲ, ಎಷ್ಟು ಪ್ರಮಾಣದಲ್ಲಿ ನೀರು ಹಿಡಿಯುತ್ತೆ ಅಂದರೆ, ಉದಾಹರಣೆಗೆ ದೊಡ್ಡ ದೊಡ್ಡ ತೋಟಗಳಲ್ಲಿ ನಮ್ಮದು ನೀರು ಹಿಡಿಯಲ್ಲ ಅಂತಾರಲ್ಲ, ಅಂಥವರೆಲ್ಲ ಉಪಯೋಗಿಸ್ಬೋದು. ಎಷ್ಟು ಪ್ರಮಾಣದಲ್ಲಿ ನೀರು ಹಿಡಿಯುತ್ತೆ ಅಂದರೆ ತುಂಬ ಪ್ರಮಾಣದಲ್ಲಿ ನೀರು ಹಿಡಿಯುತ್ತೆ. ನೋಡಿ, ಅಲ್ಲಿ ಕಾಣ್ತಿದ್ದಾವಲ್ಲ ಅವೆರಡು ನಮ್ಮ ಇವರವೇ, ಇವ್ರ ಸಂಬಂಧಿಕರು. ಇಲ್ಲೆಲ್ಲ ಇದೆ, ಸ್ವಲ್ಪ ಜಾಸ್ತಿ ಇದನ್ನೇ ಮಾಡ್ತಾರೆ, ಉಪಯೋಗಿಸ್ತಾರೆ.